ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ರಿಗೂ ನಾಗರಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲೇಟಾಗಿ ವಿಡಿಯೋ ಬರ್ತಾ ಇದೆ, ಕ್ಷಮಿಸಿ. ಇವಾಗ ನಾನು ಹುತ್ತಕ್ಕೆ ಹಾಲೆರೋದಕ್ಕೆ ಹೊರಟಿದ್ದೀನಿ. ಹಾಗೆಯೇ ನಿಮ್ಮ ಜೊತೆಗೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿನ ವಾತಾವರಣ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ನಾನು ಮೊದಲಿಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಬಂದಿದ್ದಾಗಿದ್ದ ಮೇಲೆ ನಾನು ಹುತ್ತಕ್ಕೆ ಹಾಲೆರೋದಕ್ಕೆ ಹೋಗ್ತೀನಿ. ಹಾಗೆಯೇ ಈಗಾಗಲೇ ಹಿಂದೆ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಲ್ವ, ಶಂಕರಪಾಳೆ ಆಗಿರ್ಬೋದು, ಆಮೇಲೆ ಚಕ್ಕಲಿ, ರವೆ ಉಂಡೆ, ಇದನ್ನೆಲ್ಲ ಕೂಡ ನಾವು ಈ ಹಬ್ಬಕ್ಕೆ ಹಬ್ಬಕ್ಕೋಸ್ಕರನೇ ಮಾಡಿರುವಂತಹದ್ದು. ಅದನ್ನೆಲ್ಲ ನಾನು ಕ್ಲಿಪ್ಸಿಂಗ್ಸ್ನ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಹಿಂದಿನ ವಿಡಿಯೋಗಳಲ್ಲಿ ಹಾಕಿದ್ದೀನಿ. ಯಾರಾದರೂ ನೋಡದೇ ಇದ್ದರೆ ಒಮ್ಮೆ ನನ್ನ ಚಾನಲ್ಗೆ ಹೋಗಿ ಎಲ್ಲನೂ ಚೆಕ್ ಮಾಡಬಹುದು. ಹಾಗೆಯೇ ವಿಡಿಯೋ ಏನಾದರೂ ಇಷ್ಟ ಆದರೆ ನೀವು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ತ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನಿಮ್ಮ ಮನೇಲೆಲ್ಲ ನಾಗರಪಂಚಮಿ ಹಬ್ಬನ ಹೇಗೆ ಆಚರಿಸ್ರಿ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಕೂಡ ನಿಮ್ಮ ಕಮೆಂಟಿಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ. ಹಾಗೆಯೇ ದೇವ್ರ ಪೂಜೆಯನ್ನು ಮುಗಿಸಿ ನಾನು ಹುತ್ತಕ್ಕೆ ಹಾಲೆರೆದು ಕೂಡ ಬಂದಿದ್ದಾಯಿತು. ಸಮಯ ಸಮರ್ಥ ಕೂಡ ನನ್ನ ಜೊತೆಗೆ ಬಂದಿದ್ದರು. ಹಾಗೆಯೇ ಅಲ್ಲಿ ದೇವಸ್ಥಾನದ ಹತ್ರ ಹೆಸರು ಕಾಳು ಬೇರೆ ಇತ್ತು, ಅದನ್ನು ಹರ್ಕೊಂಡು ತಿಂದಿದ್ದಾಯಿತು. ಹಾಗೆಯೇ ಸ್ವಲ್ಪ ಫೋಟೋಸನ್ನೆಲ್ಲ ತೆಗೆದುಕೊಂಡು ನಾವು ವಾಪಸ್ ಮನೆಗೆ ಬಂದ್ವಿ. ನೋಡಿ ಫ್ರೆಂಡ್ಸ್, ಇದೇ ಹೆಸರು ಕಾಳು. ಇವಾಗ ಇದನ್ನೇ ಬೆಳೀತಾ ಇರೋದು ಇಲ್ಲಿ. ಹತ್ತಿ ಹಾಗೆ ಹೆಸರು ಕಾಳು, ಮೆಕ್ಕೆಜೋಳ ಇದನ್ನೆಲ್ಲ ಬೆಳೆದಿದ್ದಾರೆ. ಹಾಗೆಯೇ ನಮ್ಮ ಮನೇಲಿ ಬಂದುಬಿಟ್ಟು ಹಬ್ಬಕ್ಕೆ ಹೋಳಿಗೆ ಹಾಗೆ ಅನ್ನ, ಒಬ್ಬಟ್ಟು, ಸಾಂಬಾರು ಮಾಡಿದ್ವಿ. ಅದನ್ನು ಕೂಡ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಹಾಗೆಯೇ ಇದೇ ನಮ್ಮೂರಿನ ಸ್ಪೆಷಲ್ಲು ಹಬ್ಬಕ್ಕೆ. ಹಾಗೆಯೇ ದೇವ್ರ ಪೂಜೆ ಕೂಡ ಮಾಡಿ ನಾನು ಇವಾಗ ಊಟ ಮಾಡ್ತೀವಿ. ಹಾಗೆಯೇ ಒಂದೆರಡು ಫೋಟೋ ಕೂಡ ಇದೆ, ಅದನ್ನು ಕೂಡ ನಿಮಗೆ ಆ್ಯಡ್ ಮಾಡಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಹಾಗೆಯೇ ಇಷ್ಟೇ ಫ್ರೆಂಡ್ಸ್, ನಾನು ಮುಂದೆ ವಿಡಿಯೋನ ಮಾಡೋಕ್ಕೆ ಹೋಗಿಲ್ಲ. ನಿಮಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.